Hi friends, Prithvi ಜಾಬ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಇದೆ. ಆರ್ಮಡ್ ವೆಹಿಕಲ್ಸ್ ನಿಗಮದಲ್ಲಿ ಹೊಸ ನೇಮಕಾತಿಯನ್ನು ಬಿಡುಗಡೆ ಮಾಡಿದ್ದಾರೆ. ಭೂ ಸೇನಾ ವಾಹನಗಳ ಇಲಾಖೆಯಲ್ಲಿ ನಿಗಮದಲ್ಲಿ ಹೊಸ ನೇಮಕಾತಿಯನ್ನು ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ಜೂನಿಯರ್ ಟೆಕ್ನಿಷಿಯನ್ಸ್ ಹುದ್ದೆ ಅರ್ಜಿ ಕರೆದಿದ್ದಾರೆ. 10th ಅಥವಾ ITI pass ಅರ್ಜಿಯನ್ನು ಸಲ್ಲಿಸಬಹುದಾಗಿ ಸುಮಾರು 1805 ಪೋಸ್ಟ್ ಖಾಲಿವೆ. ಇಲ್ಲಿರ್ತಕ್ಕಂಥ ಹುದ್ದೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ಇದು ಆಫೀಸಲ್ಲಿ ಕಡೆ ಬಂದಂಥ ಅಧಿಸೂಚನೆ ಬಿಡುಗಡೆ ಮಾಡಿದ್ದಾರೆ. ಈ ಅಧಿಸೂಚನೆಯಲ್ಲಿ ಏನೇನು ಕೊಟ್ಟಿದ್ದಾರೆ, ಆಮೇಲೆ ಅರ್ಜಿ ಸಲ್ಲಿಕೆ ಆರಂಭ ದಿನಾಂಕ ಯಾವಾಗ, ಎಷ್ಟು ಪೋಸ್ಟ್ ಖಾಲಿವೆ, ಯಾವ್ಯಾವ ಟೆಕ್ನಿಕಲ್ ಪೋಸ್ಟ್ ಖಾಲಿವೆ, ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು, ಏನೇ ಮಾಹಿತಿ ಬಂದಿದೆ ಅಂತ ಸಂಪೂರ್ಣ ನೋಡೋಣ. ಅದಕ್ಕೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ ಅವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಆದರೆ ಬೇಗನೆ ಉದ್ಯೋಗ ಮಾಹಿತಿ ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ನೇರವಾಗಿ ವಿಷಯಕ್ಕೆ ಹೋಗೋಣ. ಏನು ಮಾಹಿತಿ ಬಂದಿದೆ ನೋಡ್ಕೊಂಡ್ಬರೋಣ. ಫ್ರೆಂಡ್ಸು, ಭೂಸೇನಾ ವಾಹನ ನಿಗಮದ ನೇಮಕಾತಿಯಾಗಿದೆ. ಇಲ್ಲಿ ಜೂನಿಯರ್ ಟೆಕ್ನಿಷಿಯನ್ಸ್ ಹುದ್ದೆ ಕರೆದಿದ್ದಾರೆ. 10th ಅಥವಾ ITI pass apply ಮಾಡ್ಬೋದು. ಇದು ಹೊಸ ನೇಮಕಾತಿ ಅಧಿಸೂಚನೆ ಬಿಡುಗಡೆ ಮಾಡಿದ್ದಾರೆ. ಸುಮಾರು 1805 ಹುದ್ದೆಗಳು ಖಾಲಿ ಇವೆ, ಭರ್ತಿ ನಡೀತಾ ಇದೆ. ಇದಕ್ಕೆ ಯಾವುದೇ ರೀತಿ ಅರ್ಜಿ ಶುಲ್ಕ ಇರುವುದಿಲ್ಲ ಅಂತ ವಿಡಿಯೋದಲ್ಲಿ ಈ ಹುದ್ದೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ನೋಡೋಣ. ಇವಾಗ ನೇರವಾಗಿ ಮಾಹಿತಿ ನೋಡೋಣ. PDF ಕೊಟ್ಟಿದ್ದಾರೆ, ಏನು ಮಾಹಿತಿ ಬಂದಿದೆ ಅಂತ ನೋಡ್ಕೊಂಡು, ಹಾಗೂ ಆಫೀಷಿಯಲ್ ವೆಬ್ಸೈಟ್ ಕೂಡ ಕೊಟ್ಟಿದ್ದಾರೆ, ಅದರಲ್ಲಿ ಏನು ಮಾಹಿತಿ ಬಂದಿದೆ ನೋಡ್ಕೊಂಬರೋಣ. ನೋಡಿ ಫ್ರೆಂಡ್ಸ್, ಇದು ಆಫೀಷಿಯಲ್ ಕಡೆಯಿಂದ ಬಂದಂಥ PDF ಆಗಿದೆ. ಇದು ಮೇನು ಇದು ವೆಬ್ಸೈಟ್ ಆಗಿದೆ. ಆರ್ಮಡ್ ವೆಹಿಕಲ್ಸ್ ನಿಗಮ ಲಿಮಿಟೆಡ್ ಅಂತ ಈ Government of India Enterprises Minister of Defence ಅಂತ ಕೊಟ್ಟಿದ್ದಾರೆ. ಇದು ಸಂಪೂರ್ಣವಾಗಿ ಕೇಂದ್ರ ಸರ್ಕಾರ ಭೂಸೇನಾ ಇಲಾಖೆಯದ, ಅದರ ಆರ್ಮಿದು ಭೂಸೇನಾ ಇಲಾಖೆ ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿರ್ತಕ್ಕಂಥ ವಾಹನಗಳ, ಅದರ ಆರ್ಮಿಯಲ್ಲಿ ಯೂಸ್ ಮಾಡ್ತಕ್ಕಂಥ ಯಾವ್ಯಾವ ವಾಹನದ ಆ ವಾಹನಗಳಿಗೆ ಸಂಬಂಧಪಟ್ಟಂಥ ಇಲಾಖೆ ನೇಮಕಾತಿ ಆಗಿದೆ. ಇಲ್ಲಿ 10ನೇ ತರಗತಿ ಮತ್ತು ITI pass ಅವರು ಅರ್ಜಿ ಕರೆದಿದ್ದಾರೆ. ಇಲ್ಲಿ ಏನು ಮಾಹಿತಿ ಮೇಲೆ ನೋಡೋಣ. ಇದು ಮೇನ್ ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ಈ ರೀತಿ ಭೂಸೇನಾ ವಾಹನಗಳ ಇಲಾಖೆ ಆಗಿದೆ. ಇದು ಇಲ್ಲಿ ಆರ್ಮಿಲಿ ಯೂಸ್ ಮಾಡತಕ್ಕಂಥ ಪ್ರತಿಯೊಂದು ವಾಹನಗಳ ಇಲಾಖೆ ಆಗಿದೆ ನಿಗಮದ. ಈ ನಿಗಮದಲ್ಲಿರ್ತಕ್ಕಂಥ ಹುದ್ದೆಗಳ ಬಗ್ಗೆ ಮಾಹಿತಿ ನೋಡೋಣ. ಇಲ್ಲಿ ಏನೇನು ಮಾಹಿತಿ ಬಂದಿದೆ ಹಾಗೂ ಯಾವ ಹುದ್ದೆ ಖಾಲಿವೆ ಅಂತ ಮಾಹಿತಿ ನೋಡೋಣ. ಇದು ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿ ಹಲವಾರು ವಾಹನಗಳ ಹೆಸರು ಕೊಟ್ಟಿದ್ದಾರೆ. ಇಮೇಜ್ ನೋಡ್ಬೋದು ನೀವು. ಈ ರೀತಿ ಇರ್ತಕ್ಕಂಥ ಒಂದು ವೆಬ್ಸೈಟ್ ಆಗಿದೆ ಇದು. ಇಲ್ಲಿ ಅವರು PDF ಕೊಟ್ಟಿದ್ದಾರೆ. PDFನಲ್ಲಿ ಈ ರೀತಿ ಮಾಹಿತಿ ನೋಡಿ. ಇಲ್ಲಿ ಆರ್ಮಡ್ ವೆಹಿಕಲ್ಸ್ ನಿಗಮ ಲಿಮಿಟೆಡ್ ಅಂತ ಕೊಟ್ಟಿದ್ದಾರೆ. Government of India Minister of Defence ಅಂತ ಇಲ್ಲಿ ಡೇಟ್ 7/2/2025 ಮಾಹಿತಿ ಬಿಡುಗಡೆ ಮಾಡಿದ್ದಾರೆ. ಇದನ್ನು ಇಲ್ಲಿ the Chief General Manager Heavy Vehicles Factory Avoid Chennai ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೈಂಡ್ ಅಟೆನ್ಷನ್ ಅಂತ ಕೊಟ್ಟಿದ್ದಾರೆ. ಅವರ ಹೆಸರು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಸಬ್ಜೆಕ್ಟ್ ಬಂತು AIP engagement 1805 1504 plus 301 junior technicians equipment to IE skilled category fixed term based ಅಂತ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಕೆಳಗಡೆ ಮತ್ತೆ ರೆಫರ್ ಟು 9041 ಅಂತ ಕೊಟ್ಟಿದ್ದಾರೆ. ಇದು ಮಾಹಿತಿ ಇದೆ. ಆಮೇಲೆ ಇಲ್ಲಿ on scrutiny of the professional submitted HVF wide Employment Authority acknowledged approval principal engagement of the following the junior technicians equivalent IE skilled category essentially for the year external of the 3 years ಅಂತ ಕೂಡ ಎಕ್ಸ್ಟರ್ನಲ್ 3 years ಕೊಟ್ಟಿದ್ದಾರೆ. ವರ್ಕ್ ಪರ್ಫಾರ್ಮೆನ್ಸ್ ಅಂದರೆ ಮೂರು, ಅದು ಕಾಂಟ್ರಾಕ್ಟ್ ಬೇಸ್ ಇರ್ತಕ್ಕಂಥ ಅಂತ ಕೊಟ್ಟಿದ್ದಾರೆ. ಅವ್ರ ಪರ್ಫಾರ್ಮೆನ್ಸ್ ನೋಡ್ಕೊಂಡು ಮತ್ತು 3 ವರ್ಷವರೆಗೆ ಎಕ್ಸ್ಟೆಂಡ್ ಮಾಡ್ತೀವಿ ಅಂತ ಕೂಡ ಕೊಟ್ಟಿದ್ದಾರೆ. ಆಯಿತಾ? ಇಲ್ಲಿ ಕೆಳಗಡೆ serial number, name of post, ಆಮೇಲೆ ನಂಬರ್ ಆಫ್ ಪೋಸ್ಟ್ ಕೊಟ್ಟಿದ್ದಾರೆ. ಎಷ್ಟೆಷ್ಟು ಖಾಲಿ ಹುದ್ದೆ ಕೊಟ್ಟಿದ್ದಾರೆ. ಮೊದಲನೇದಾಗಿ ಜೂನಿಯರ್ ಟೆಕ್ನಿಷಿಯನ್ಸ್ ಹುದ್ದೆಗಳು ಬ್ಲ್ಯಾಕ್ ಸ್ಮಿತ್ದಲ್ಲಿ 17 ಹುದ್ದೆ ಖಾಲಿವೆ. ಅದೇ ರೀತಿ ಜೂನಿಯರ್ ಟೆಕ್ನಿಷಿಯನ್ಸ್ ಎಲೆಕ್ಟ್ರಿಷಿಯನ್ದಲ್ಲಿ 104 ಹುದ್ದೆ ಖಾಲಿವೆ. ಜೂನಿಯರ್ ಟೆಕ್ನಿಷಿಯನ್ಸ್ ಎಲೆಕ್ಟ್ರೋಫಿಟರ್ದಲ್ಲಿ 3 ಹುದ್ದೆ ಖಾಲಿವೆ. ಜೂನಿಯರ್ ಟೆಕ್ನಿಷಿಯನ್ಸ್ ಫಿಲ್ಟರ್ ಜನರಲ್ದಲ್ಲಿ 572 ಹುದ್ದೆ ಖಾಲಿವೆ. Junior technicians fitter FE sorry AFVದಲ್ಲಿ 41 ಹುದ್ದೆ ಖಾಲಿವೆ. ಆಮೇಲೆ ಜೂನಿಯರ್ ಟೆಕ್ನಿಷಿಯನ್ಸ್ ಫಿಟ್ಟರ್ ಎಲೆಕ್ಟ್ರಾನಿಕ್ಸಲ್ಲಿ 31 ಹುದ್ದೆ ಖಾಲಿವೆ. ಜೂನಿಯರ್ ಟೆಕ್ನಿಷಿಯನ್ಸ್ ಹೀಟ್ ಟ್ರೀಟ್ಮೆಂಟ್ ಆಪ್ರೇಟರ್ದಲ್ಲಿ 12 ಹುದ್ದೆ ಖಾಲಿವೆ. ಜೂನಿಯರ್ ಟೆಕ್ನಿಷಿಯನ್ಸ್ ಮಷಿನಿಸ್ಟ್ದಲ್ಲಿ 430 ಹುದ್ದೆ ಖಾಲಿವೆ. ಜೂನಿಯರ್ ಟೆಕ್ನಿಷಿಯನ್ಸ್ OMHE ದಲ್ಲಿ 48 ಹುದ್ದೆ ಖಾಲಿವೆ. ಜೂನಿಯರ್ ಟೆಕ್ನಿಷಿಯನ್ಸ್ ಪೇಂಟರ್ದಲ್ಲಿ 18 ಹುದ್ದೆ ಖಾಲಿವೆ. ಜೂನಿಯರ್ ಟೆಕ್ನಿಷಿಯನ್ಸ್ ರಿಗ್ಗರ್ದಲ್ಲಿ 32 ಹುದ್ದೆ ಖಾಲಿವೆ. Junior technicians sand and salt blaster ಅಂತ ಕೊಟ್ಟಿದ್ದಾರೆ. ಶಾರ್ಟ್ ಬ್ಲಾಸ್ಟರ್ 6 ಹುದ್ದೆ ಖಾಲಿವೆ. ಜೂನಿಯರ್ ಟೆಕ್ನಿಷಿಯನ್ಸ್ ವೆಲ್ಡರ್ದಲ್ಲಿ 190 ಹುದ್ದೆ ಖಾಲಿವೆ. ಇಲ್ಲಿ ಟೋಟಲಾಗಿ ಹುದ್ದೆ ನೋಡಬೇಕಾದ್ರೆ ಸಬ್ ಟೋಟಲು 514 ಆಗಿದೆ. ಇಂಡೈರೆಕ್ಟ್ IS ಅಂತ ಅವರಿಗೆ 301 ಹುದ್ದೆ ಖಾಲಿವೆ. ಟೋಟಲಾಗಿ 1805 ಹುದ್ದೆ ಖಾಲಿವೆ. ಇಲ್ಲಿ 1504, 301, ಟೋಟಲಿ 1500, ಸಾರಿ, 1805 ಪೋಸ್ಟ್ಗಳಿಂದ ಕೊಟ್ಟಿದ್ದಾರೆ. The trade indirect eyes are residential finally HVF performance equipment of the AIP should be the further action formulated and submitted the short <clears throat> advertisement. Detailed advertisement will be obtained waiting approval for HR ಅಂತ ಕೊಟ್ಟಿದ್ದಾರೆ. ಬಿಫೋರ್ ಪಬ್ಲಿಷಿಂಗ್ ಅಡ್ವರ್ಟೈಸ್ಮೆಂಟ್ ಅಂತ ಕೊಟ್ಟಿದ್ದಾರೆ. ಇನ್ನು ಇದು ಶಾರ್ಟ್ ನೋಟಿಫಿಕೇಶನ್ ಕೊಟ್ಟಿದ್ದಾರೆ. ಇನ್ನು ಸಂಪೂರ್ಣ ಇದ್ರ ಬಗ್ಗೆ ಕ್ಲಿಯರ್ ನೋಟಿಫಿಕೇಶನ್ ಬಂದಿಲ್ಲ ಅಂತ ಕೊಟ್ಟಿದ್ದಾರೆ. ಅರ್ಜಿ ಡೇಟ್ ಕೂಡ ಯಾವಾಗ ಅಂತ ಕೊಟ್ಟಿಲ್ಲ. ಇದಿಷ್ಟು ಬಂದಂಥ PDF ಆಗಿದೆ ಆಫೀಸ್ ಕಡೆದು. ಇಲ್ಲಿ ಡೇಟ್ ಕೂಡ ಕೊಟ್ಟಿದ್ದಾರೆ ಯಾವಾಗ ಅಂತ ನೋಡ್ಕೋಬೋದು. ಆಮೇಲೆ ಇಲ್ಲಿ ಅವರು ಅಪ್ಲಿಕೇಶನ್ ಅರ್ಜಿ ಸಲ್ಲಿಸಬೇಕಾದ್ರೆ ಇದು ವೆಬ್ಸೈಟ್ ಆಗಿದೆ. ಇಲ್ಲಿ ಬಂದುಬಿಟ್ಟು ತಾವು ಕ್ಯಾರೇಜ್ ಅಂತ ಕಾಣ್ತಾ ಇಲ್ಲಿ ಕ್ಲಿಕ್ ಮಾಡಿದಾಗ ಹಲವಾರು ಲಿಂಕ್ ಓಪನ್ ಆಗ್ತವೆ. ಆದರೆ ಈ ಹುದ್ದೆದು ಇನ್ನೂ ಲಿಂಕ್ ಓಪನ್ ಆಗಿಲ್ಲ. ಎಷ್ಟೇ ತಾರೀಕಿನಿಂದ ಎಷ್ಟನೇ ಡೇಟ್ ಅಂತ ಓಪನ್ ಆಗಿ ಕೊಟ್ಟಿಲ್ಲ ಅವರು. ಮೇನ್ ಮತ್ತು ಪಾಸ್ ಆಗಿರ್ತಕ್ಕಂಥದ್ದು SLC ಅಥವಾ ITI pass ಅವರು ಟೆಕ್ನಿಷಿಯನ್ಸ್ ಹುದ್ದೆಗೆ ಅರ್ಜಿ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಕೂಡ ಮಾಹಿತಿ ನೋಡ್ಕೋಬೋದು. ಒಂದು ನಿಮಿಷ, ಇಲ್ಲಿ ನೋಡಿ, AVNL notification ಕೊಟ್ಟಿದ್ದಾರೆ. Armoured Vehicles Nigam Limited ಅಂತ ಕೊಟ್ಟಿದ್ದಾರೆ. ಒಟ್ಟು 1805 ಹುದ್ದೆ ಖಾಲಿವೆ. ಪ್ಲೇಸ್ಮೆಂಟು ಚೆನ್ನೈ ಆಗಿರುತ್ತದೆ, ತಮಿಳುನಾಡು. Post name junior technicians. Salary ಬಂತು ಆ್ಯಸ್ ಪರ್ AVNL ಅಂತ ಕೊಟ್ಟಿದ್ದಾರೆ. ಇಲ್ಲಿ ಆಗಲೇ ರೀತಿ ಎಲ್ಲ ಪೋಸ್ಟ್ ಹೆಸರು ಕೊಟ್ಟಿದ್ದಾರೆ. ಇಲ್ಲಿ ಎಜುಕೇಷನ್ ಬಂತು ಇದು ಕೂಡ AVNL ಅಂದರೆ ITI ಅಂತಾರೆ, ಅದು ಈಕ್ವಲೆಂಟ್ ಬರುತ್ತೆ. ಆಮೇಲೆ ಆ್ಯಸ್ ಪರ್ ಏಜ್ ರಿಲ್ಯಾಕ್ಸೇಷನ್ ಕೂಡ ಅದು ಸೇಮ್ ಎವಿಎನ್ ಪ್ರಕಾರ ಕೊಟ್ಟಿದ್ದಾರೆ. ಅಪ್ಲಿಕೇಶನ್ ಫೀಸ್ ಉಂಟು, ನೋ ಫೀಸ್ ಅಂತ ಕೊಟ್ಟಿದ್ದಾರೆ. ಅದೇ ರೀತಿ ಫೀಸ್ ಇರೋದ್ರಿಂದ ಕೊಟ್ಟಿದ್ದಾರೆ. ಸೆಲೆಕ್ಷನ್ ಪ್ರೊಸೀಜರ್ ಬಂದ್ಬಿಟ್ಟು ರಿಟನ್ ಟೆಸ್ಟು ಮತ್ತು ಇಂಟರ್ವ್ಯೂ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಡೇಟ್ ನೋಡ್ಬೋದು, ಸ್ಟಾರ್ಟಿಂಗ್ ಡೇಟು ಅಪ್ಡೇಟ್ ಅಂತ ಕೊಟ್ಟಿದ್ದಾರೆ. ಲಾಸ್ಟ್ ಡೇಟು ಆ್ಯಸ್ ಸೂನ್ ಪಾಸಿಬಲ್ ಅಂತ ಕೊಟ್ಟಿದ್ದಾರೆ. ಅಂದರೆ ಇನ್ನೂ ಡೇಟ್ ಸ್ಟಾರ್ಟ್ ಆಗಿಲ್ಲ, ಅದು ಸ್ಟಾರ್ಟ್ ಆದ ನಂತರ ತಾವು ಅರ್ಜಿಯನ್ನು ಈ ವೆಬ್ಸೈಟ್ ಮೂಲಕ ಇಲ್ಲಿಂದ ನೇರವಾಗಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸ್ಬೋದು. ಇದು ಸುಮಾರು 1800ಕ್ಕಿಂತ ಹೆಚ್ಚಿಗೆ ಇರತಕ್ಕಂಥ ಹುದ್ದೆಗಳಾಗಿವೆ. 10th ಮತ್ತು ITI pass ಆದವರಿಗೆ ಜೂನಿಯರ್ ಟೆಕ್ನಿಷಿಯನ್ಸ್ ಹುದ್ದೆಗೆ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಅವರು ತಾವು ನೇರವಾಗಿ ಸ್ಟಾರ್ಟ್ ಆದ ನಂತರ ಇಲ್ಲಿಂದ ಅರ್ಜಿಯನ್ನು ಸಲ್ಲಿಸ್ಬೋದು. ಅರ್ಜಿ ಸ್ಟಾರ್ಟ್ ಆದ ನಂತರ ನೇರವಾಗಿ ಅಪ್ಲಿಕೇಶನ್ ಲಿಂಕನ್ನು ಹಾಕ್ತೀನಿ, ಹಾಗೂ ವಿಡಿಯೋ ಕೂಡ ಮಾಡ್ತೀನಿ ಹೇಗೆ ಅಪ್ಲಿಕೇಶನ್ ಮಾಡಬೇಕಂತ. ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.